ಹಾಯ್ ಫ್ರೆಂಡ್, ಈಗ ಬರಕತ್ತೀನಿ. ಬರೀದು ಬರ್ಕೊಟ್ಟೆ ಸೇವಾ ಟೀಚರ್ ಕತ್ತೀನಿ.
ಯಾರ್ಯಾರು ತಿಲ್ಲಕತ್ತೀರಿ ಸೇವಾ?
ನೀನು, ಬಸಮಟ್ಟಿ, ನಾನು, ಅಶ್ವಿನ್ ಮಮ್ಮಿ ತಿಲಾಗತ್ತೇವು.
ಮತ್ತು?
ಸ್ವಲ್ಪ ನಂಗಡಿ ಬಂದು ಫ್ರೆಂಡ್ಸ್.
ಮತ್ತೆ ಯಾರ್ಯಾರು ತಿಲ್ಲತ್ರಿ?
ಬಂದ್ ಮಾಡು.
ಮತ್ತೆ ಯಾರು ತಿಲ್ಲತ್ರಿ?
ನಾನು.
ಮತ್ತು?
ಗುರುಮಾಮ.
ಮತ್ತು?
ಆಯಿ.
ಆಯಿ.
ಮತ್ತು?
ದೊಡ್ಡಾಯಿ.
ದೊಡ್ಡಾಯಿ. ಟೈಮ್ ಎಷ್ಟಾಗಿದೆ ಈಗ?
ಪುನರಾಯಿ.
ಪುಣಾದ.
ಪುನರಾಯಿ ಅವ್ವ.
ಪುಣಾದಾಯಿ ಅವ್ವ. ಪುಣಾದಾಯಿ ಮತ್ತು ಪುಣಾದಾಯಿ ಅವ್ವ ತಿನ್ನತ್ತಾರಲ್ಲ. ಹಾಂ, ಈಗ ನೀ ಏನು ಬರ್ಲೈತಿ homework?
ಬಟ್ 28.
Welcome back my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅನ್ಕೊಂಡು ನೋಡ್ರಿ.
28.
ನನ್ಗ ಒಂದು.
ಹೇಳು.
ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಆರಾಮಿದ್ದೀನಿ. ನೀವು ಕೂಡ ಆರಾಮಿದ್ದೀರಿ, ನಾನು ಕೂಡ ಆರಾಮಿದ್ದೀನಿ.
ಮತ್ತು ಆಯ್ತಲ್ಲ, ಇನ್ನು ಏನಾರು ಹೇಳ್ಬೇಕು? ಟೈಮ್ ಎಷ್ಟಾಗ್ಯದ?
ಈಗ ತಿನ್ ಕಿಸಿಂದ ಬರೀ ಕಿಸಿಂದ ಮಕ್ಕೋತೀನಿ.
ಮತ್ತು ಊಟ ಮಾಡಲ್ಲ?
ಅವ ವಿಡಿಯೋದಾಗ ಕೈ ಏನ್ ಮಾಡ್ಯಾನ ನೋಡ್ರಿ.
ಇವತ್ತು ಊಟಕ್ಕೆ ಸ್ಪೆಷಲ್ ಏನದ?
ನೋಡಿ ಫ್ರೆಂಡ್ಸ್, ಅವಾಗ ಮೊನ್ನೆ ನಿನ್ನೆ ಸಣ್ಣೂರ್ಲೇನೆ ಬರ್ದೀನಿ. ಇವತ್ತು ದೊಡ್ಡ ಫ್ರೆಂಡ್ಸ್ ಸಿಕ್ಕಾರ್ರಿ ಫ್ರೆಂಡ್ಸ್.
ಮತ್ತು ಕೆಮ್ಮಸ್ಲಾಗ್ತದ, ಹೌದಿಲ್ಲ? ನೋಡಿದ್ರಲ್ಲ ಫ್ರೆಂಡ್ಸ, ನಮ್ಮ ಚಿನ್ನು.
ಸಾಕು.
ಎಲ್ಲರೂ ಹೇಗಿದ್ದೀರಾ ಅಂತ ಕೇಳ್ದಿಲ್ಲ, ಮತ್ತು ನಾ ಕೇಳಿ ಬೇಡ?
ಬೇಡ, ಕಟ್ ಮಾಡು.
ಯಾಕ?
ನೀ ಬೇಡ.
ಮತ್ತು ನಾ ಕೇಳ್ಬೇಕಲ್ಲ ಅವ್ರಿಗೆ, ನಾ ಬೇಡ ಅಂದ್ರೆ ಹೆಂಗೆ?
ಬೇಡ.
ನಾ ಕೇಳ್ತೀನಿ.
ಬೇಡ ಬೇಡ.
ಯಾಕ?
ಗುರುಮಾಮ ಕೇಳತ್ತದ.
ಗುರುಮಾವ ಕೇಳ.
ಗುರುಮಮ್ಮ ಗುರುಮ್ಮ ವಿಡಿಯೋದಾಗೆ ಬರಲಿ ಸರ್.
ಬೇಡ ಬೇಡ.
ಬ್ಯಾಡ, ಗುರುಮ್ಮ ಅಲ್ಲೇ ಇರಲಿ, ನಾನೇನು ಇಬ್ಬರೇ. ಐಶ್ವರ್ಯ ಮಮ್ಮಿನ ಅಲ್ಲಿ ಹೋಗಿ ಕೂತಾಳ, ನಿಮ್ಮ ಪುಣಾದಾಯಿ ಬಂದಾಳ, ನಿಮ್ಮ ಪುಣಾದಾಯಿದು ಅವು ಬಂದ, ಹೌದಿಲ್ಲ? ಅಶ್ವಿನಿ ಮಮ್ಮಿ, ಗುರುಮಮ್ಮ, ಭಾಗ್ಯಮಮ್ಮ, ಮುತ್ತೆ ಇಲ್ಲ, ಹೌದಿಲ್ಲ? ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ನೋಡ್ರಿ. ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ರೀ.
ಹಾಲು ತೊಳಿಲಕ್ಕ ಹತ್ತದ ಏನಾಕಿ?
ಟೈಮ್ ನೋಡ್ರಿ, ಈಗ 8 ಗಂಟೆ ಆಗ್ಯದ. ಕರೆಕ್ಟ್ 8 ಗಂಟೆ ಆಯ್ತು ನೋಡ್ರಿ. ಬೆಳಗ್ಗೆ ಹಿಡ್ಕೊಂಡು ವ್ಲಾಗ್ನ ಸ್ಟಾರ್ಟ್ ಮಾಡ್ಲಿಕ್ಕಾಗಿರಲಿಲ್ಲ. ಈಗ ನಮ್ಮ ಚಿನ್ನು ಹೋಮ್ವರ್ಕ್ ಮಾಡ್ಲಕತ್ತೀನಿ, ವ್ಲಾಗ್ ವಿಡಿಯೋ ಮಾಡಂತ ಹೇಳ್ದಾರೆ, ಈಗ ಮಾಡ್ತಾ ಇದ್ದೀನಿ.
ಹಾಗೆ ಸಂಜೆ ರೊಟ್ಟಿನ ಏನೆಲ್ಲ ಆಗುತ್ತೆ ಅಂತ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ವಿಡಿಯೋನ ಕೊನೆವರೆಗೆ ಸ್ಕಿಪ್ ಮಾಡಿದೆ ನೋಡಿರಿ.
ಇದು ರಾಂಗ್ ಐತೆ.
ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ.
2020 ಬರ್ದಿಲ್ಲ, 3030 ಬರಿಬೇಕು.
ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ನಿಮ್ಮ ಏನೇ ಅಭಿಪ್ರಾಯಗಳಿದ್ರು ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ.
3030 ಬರ್ತ್ ಮತ್ತು ನನಗೆ
ಈ ಸಂಜೆಗೊಂದು ಸ್ಪೆಷಲ್ ಮಹಾರಾಷ್ಟ್ರದ ಸ್ಪೆಷಲ್ ಪಾವ್ ಬಾಜಿ ಮಾಡ್ತಾಯಿದ್ದೀನಿ. ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಇನ್ನು ಕಾಯಿಪಲ್ಯ ತರ್ಲಕ್ಕೆ ಹೋಗಿರಿ. ಆಕಿ ನಮ್ಮ ತಂಗಿ ಟಿವಿ ನೋಡ್ಬೇಕಾಗ್ಯದ್ರಿ. ಈಗ ಆಶಾ ಧಾರಾವಾಹಿ ನೋಡ್ಲತ್ತಾಳ ಸುವರ್ಣ ಚಾನಲ್ದಾಗ. ಜಲ್ದಿ ಮುಗಿಸು, ನಾ ಸೌಂಡ್ ಇಡ್ತೀನಿ ಅಂತ ಹೇಳತ್ತಾಳ್ರಿ.
ಬರೀ ಇದ್ರೊಳಗೆ
ಫೇವ್ರೇಟ್ ಧಾರಾವಾಹಿ ಆಶಾ ಧಾರಾವಾಹಿ.
ಇದು 2020,
ಈಗ ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಇನ್ನು ಕಾಯಿಪಲ್ಯ ತರ್ಲಕ್ಕೆ ಹೋಗ್ಯಾರಿ ಪಾವ್ ಬಾಜಿ ಮಾಡ್ಲಕ್ಕ.
ಇದು 3030 ಮಾಡ ಬರಿ.
ನೋಡಮ್ರಿ ಯಾವ ರೀತಿ ಬರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
30 ಬರಿ.
ಸ್ಕಿಪ್ ಮಾಡಿದೆ ಕೊನೆವರೆಗೂ ನೋಡ್ರಿ. ಬಾಯ್ ಹೇಳಪ್ಪ, ಸೇವಾ ತಿನ್ನಕತ್ತಿ. ನಮ್ಮ ಮಾಮಿ ಪಾವ್ ಬಾಜಿ ಮಾಡ್ತಾ ನೋಡ್ರಿ ಅಂತ ಹೇಳು. ಹ್ಞೂ, ಹೌದಿಲ್ಲ? ಹ್ಞೂ, ಹಂಗೆ ಕಣ್ಣು ಹಂಗೆ ಕಣ್. 2-3 ದಿನ ಆಯ್ತು ವಿಡಿಯೋದಾಗ ಕಾಣಿಸ್ತಿಲ್ಲ. ಎಲ್ಲಿ ಸಾಲಿಗೆ ಹೋಗೋದು? ಏನು ಎಷ್ಟು ದಿನ ಸಾಲಿ ಸುಟ್ಟಿ ಐತಿ? ಮಳೆ ಬರೋ ಸಂಬಂಧ ಸಾಲಿ ಸುಟ್ಟಿ 4 ದಿನ.
ಇಶು ಇಷ್ಟಕ.
ಹಾಂ, ಇವತ್ತಿಗೆ 3 ದಿನ ಆಯ್ತು. ನಾಳೆ ಸಂಡೇ, ಮತ್ತು ನಾಳೆ 4 ದಿನ ಆತು.
ಬರೀ ಅಪ್ಪು.
ಬಾಯ್, ಈಗ ಬರಕತ್ತೀನಿ.
ಹ್ಞೂ, ಬಾಯ್, ಈಗ ಬರ್ಲಕತ್ತೈತಿ ನೋಡಿ.
ಬಾಯ್, Okay, bye.
Okay, bye. ನೋಡಿ, ಎಲ್ಲ ಕಾಯಿಪಲ್ಯನೂ ಕಟ್ ಮಾಡ್ಕೊಂಡು ಆಯ್ತು ರೀ ಫ್ರೆಂಡ್ಸ್. ಈಗ ಫ್ಲವರ್ ಒಳಗೆ ಒಂದು ಸ್ವಲ್ಪನೇ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಅರಿಶಿನ ಹಾಕಿ, ಒಂದು ಸ್ಪೂನ್ ಆಗೋಷ್ಟು ಉಪ್ಪನ್ನ ಹಾಕಿ ಈ ರೀತಿ ಫ್ಲವರ್ನ ಬಿಸಿ ನೀರಲ್ಲಿ 1ರಿಂದ 2 ನಿಮಿಷ ಕುದಿಸ್ಕೊಂಡು ಅದ್ರ ನೀರನ್ನ ಬಸ್ಕೋಬೇಕು ನೋಡಿರಿ. ಅಂದ್ರೆ ಇದೇ ರೀತಿ ಮಾಡ್ಕೋತೀವಿ. ಫ್ಲವರ್ ಪಲ್ಯ ಮಾಡ್ಬೇಕಾದ್ರೆ ಇದೇ ರೀತಿ ಮಾಡ್ಬೇಕ್ರಿ, ಇಲ್ಲಾಂದರೆ ಈ ರೀತಿ ಬಾಜಿಗದು ಯೂಸ್ ಮಾಡಿದ್ರೆ ಇದನ್ನು ಅದೇ ಟೈಪ್ ಮಾಡ್ಕೊಂಡು ಈಗ ಈ ಮಿಕ್ಸಿ ಜಾರಲ್ಲಿ ಉಳ್ಳಾಗಡ್ಡಿ, ಕೊತ್ತಂಬರಿ, ಹಾಗೆ ಒಂದು ಸ್ವಲ್ಪ ಜೀರಿಗೆ, ಟೊಮೊಟೊ, ಹಸಿ ಶುಂಠಿ, ಬೆಳ್ಳುಳ್ಳಿನ ಹಾಕ್ಕೊಂಡು ಈಗ ನಮ್ಮ ಮೈದನ್ನ ಮಿಕ್ಸಿಗೆ ಮಾಡ್ಕೋತಾ ಇದ್ದೇನೆ ರೀ ಫ್ರೆಂಡ್ಸ್. ಯಾಕಂದರೆ ಇವತ್ತು ಪಾವ್ ಭಾಜಿ ನಮ್ಮ ಮೈದನ್ನ ನಾ ಮಾಡ್ತೀನಿ ಇವತ್ತು ಅಂದರೆ ಅದ್ರ ಸಲುವಾಗಿ ನಾ ಮೊದಲೇ ಹೇಳ್ದಾಗೆ ನಾನೇ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೆ ರೀ. ಆದ್ರೆ ನಮ್ಮ ಮೈದನ ಇಲ್ಲ ನಾ ಮಾಡ್ತೀನಿ ಅಂತೇಳಿ ಹೊರಗಡೆ ಹೋಗಿ ಒಂದಿಷ್ಟು ಫ್ಲವರ್ ಮೇನ್ ಬೇಕಾಗಿರೋದೇ ಪಾವ್ ಭಾಜಿಗೆ, ಬೇರೆ ಅಂದರೆ ಬೇರೆ ಕಾಯಿಪಲ್ಯನೂ ಆ್ಯಡ್ ಮಾಡ್ಕೊಬೋದು ರೀ. ಅದಕ್ಕೆ ಮೇನ್ ಬೇಕಾಗಿರೋದೇ ಬಟಾಟೆ ಹಾಗೆ ಫ್ಲವರು. ಫ್ಲವರ್ ಬಟಾಟೆ ಇರಲಿಲ್ಲ ರೀ ಮನೆಯೊಳಗೆ, ತೊಗೊಂಡು ಬಂದರು. ತೊಗೊಂಡು ಬಂದು ನಾನೇ ಮಾಡ್ತೀನಿ ಇವತ್ತಿನ ದಿನ, ನನ್ನ ಕೈ ರುಚಿ ನೋಡಿರಿ ಅಂಥೇಳಿ ನಮ್ಮ ಮೈದನೇ ಮಾಡ್ತಾಯಿದ್ದಾನೆ ರೀ. ಹಾಗೆ ಮಿಕ್ಸಿ ಕೂಡ ಅವನೇ ಮಾಡ್ತಾಯಿದ್ದ. ನೋಡಿ ಈ ರೀತಿ ಪೇಸ್ಟ್ನ ಸಣ್ಣಗೆ ಪೇಸ್ಟ್ ಮಾಡಿಕೊಂಡು 2ರಿಂದ 3 ರೀತಿ ಪಾವ್ ಭಾಜಿನ ಮಾಡ್ಬೋದು ರೀ ಫ್ರೆಂಡ್ಸ್. ಇವತ್ತು ನಮ್ಮ ಮೈದನ ಮಾಡ್ತಾಯಿರುವ ಪಾವ್ ಭಾಜಿ, ಯಾಕಂದ್ರೆ ಮಹಾರಾಷ್ಟ್ರದ ಸ್ಪೆಷಲಿ ಪಾವ್ ಭಾಜಿ. ಅವನಂತರೂ ಹುಟ್ದಾಗಿನ ಹಿಡಿದು ಪುಣಾದೊಳಗೆ ಇದ್ದಿದ್ದು ಎಲ್ಲ ರೀತಿ ಪಾವ್ ಭಾಜಿ ಟೇಸ್ಟ್ ಮಾಡ್ಯಾನ. ಒಂದೊಂದು ರೀತಿ ಒಂದೊಂದು ಸರಿ ಒಂದೊಂದು ರೀತಿ ಪಾವ್ ಭಾಜಿ ನಾವು ಕೂಡ ಟ್ರೈ ಮಾಡೋದ್ರಂತೇಳಿ ಇವತ್ತು ನಮ್ಮ ಮೈದನ ಯಾವ ರೀತಿ ಮಾಡ್ತಾನೆ ಅನ್ನೋದನ್ನು ನೋಡಿರಿ. ನಾನು ಕೂಡ ಹಿಂದಿನ ವಿಡಿಯೋದಾಗ ನಾ ಯಾವ ರೀತಿ ಮಾಡಿದ್ದೀನಿ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀರಿ ಫ್ರೆಂಡ್ಸ. ಇವತ್ತು ನಮ್ಮ ಮೈದನ ಮಾಡ್ತಾ ಇರೋದು ಇದು ಪಾವ್ ಭಾಜಿ. ಹಾಗೆ ನೋಡಿರಿ ಕ್ಯಾಪ್ಸಿಕಮು ಹಾಗೆ ಏನು ಫ್ಲವರ್ ಅರಿಶಿನ ಮತ್ತು ಉಪ್ಪನ್ನ ಹಾಕಿ ಬೇಯಿಸಿಟ್ಕೊಂಡಿವಲ್ರಿ, ಅದನ್ನು ಕೂಡ ಬೇರೆ ಕುಕ್ಕರ್ಗೆ ಹಾಕ್ಕೊಂಡು ಈಗ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಕುಕ್ಕರ್ನ ಒಂದು ಪೂರ್ಣ ಇದು ಕುದಿಸ್ಕೋಬೇಕ್ರಿ. ಒಂದು 3ರಿಂದ 4 ಸಿಟ್ಟಿನ ಮಾಡ್ಕೋಬೇಕು. ಹಾಗೆ ಬಟಾಟೆ ಕೂಡ ಇನ್ನೊಂದು ಕುಕ್ಕರಲ್ಲಿ ಹಾಕ್ಕೊಂಡು ಬಟಾಟೆ ಕೂಡ ಕುದಿಸ್ಕೋತಾ ಇದ್ದೀವಿ ಫ್ರೆಂಡ್ಸ್. ಯಾಕಂದ್ರೆ ಒಂದ್ರದೊಳಗೆ ಹಾಕ್ಕೊಂಡಿಲ್ಲ, ಬಟಾಟೆ ಬೇರೆ ಕುಕ್ಕರ್ ಒಳಗೆ, ಹಾಗೆ ಕ್ಯಾಪ್ಸಿಕಮ್ಮು ಮತ್ತು ಫ್ಲವರು ಬೇರೆದ್ರೊಳಗೆ ಹಾಕ್ಕೊಂಡು ನೋಡಿ ಫ್ರೆಂಡ್ಸ್. ಈಗ ಬಟಾಟೆ ಕೂಡ ಕುದ್ದು ಹಾಗೆ ಅದಕ್ಕೆ ಅದು ಮೇಲಿನ ಸಿಪ್ಪೆನೆಲ್ಲ ತೆಗೆದು ಫ್ಲವರು, ಕ್ಯಾಪ್ಸಿಕಮು ಹಾಗೆ ಇದಕ್ಕೆ ಬೇಕಿದ್ದರೆ ನೀವು ಕ್ಯಾರೆಟ್ ಕೂಡ ಆ್ಯಡ್ ಮಾಡ್ಕೋಬೋದು, ಬೀಟ್ರೂಟ್ ಕೂಡ ಆ್ಯಡ್ ಮಾಡ್ಕೋಬೋದು. ಆದರೆ ಬೀಟ್ರೂಟು ಕ್ಯಾರೆಟು ಆ್ಯಡ್ ಮಾಡ್ಕೊಂಡಿಲ್ಲ ನಾವು. ಕ್ಯಾಪ್ಸಿಕಮು, ಬಟಾಟೆ, ಫ್ಲವರು ಹಾಗೆ ಟೊಮಾಟೊ, ಈರುಳ್ಳಿ ಆಗಲೇ ಮಸಾಲೆ ರೆಡಿ ಆಗಿತ್ತಲ್ಲ ಫ್ರೆಂಡ್ಸ. ಈಗ ನೋಡ್ರಿ ಒಗ್ಗರಣೆ ಹಾಕ್ತಾ ಇದ್ದಾರೆ. ಈಗ ಒಗ್ಗರಣೆ ಹಾಕ್ಲಿಕ್ಕೆ ಒಂದು ಸ್ವಲ್ಪ ದಪ್ಪ ತಳ ಇರುವ ಕಡಾಯಿನ ತೊಗೊಂಡು ಅದಕ್ಕೆ ಒಂದು ಸ್ವಲ್ಪ ತಳ ಬಿಸಿ ಆದ ಕೂಡಲೇ ಒಂದು 5ರಿಂದ 6 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡು ಈಗ ಎಣ್ಣೆ ಕಾದ ಕೂಡಲೇ ಒಂದಿಷ್ಟು ಜೀರಿಗೆ 1 ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕ್ಕೋಬೇಕ್ರಿ. ಈಗೇನು ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೇವಲ್ರಿ ಫ್ರೆಂಡ್ಸ, ಮಿಕ್ಸಿ ಮಾಡಿ ಇಟ್ಕೊಂಡಿರೋದು ಗ್ರೇವಿನ ಈಗ ಸಾಸಿವೆ ಹಾಕೋದೇನು ಬೇಡ ರೀ, 1 ಸ್ಪೂನ್ ಜೀರಿಗೆ ಹಾಕಿದ್ರೆ ಸಾಕು. ಹಾಗೆ ಇದೇನು ಎಲ್ಲ ಮಸಾಲೆ ರುಬ್ಬಿಟ್ಕೊಂಡಿರೋ ಮಸಾಲೆ ಕೂಡ ಎಣ್ಣೆಗೆ ಆ್ಯಡ್ ಮಾಡ್ಕೋಬೇಕ್ರಿ.
ನೋಡ್ಕೊಂಡ್ರಿ, ಉರಿನ ಸ್ವಲ್ಪ ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡು ಈ ರೀತಿ ನಾವು ಮಸಾಲೆನ ಪೂರ್ಣ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೋಬೇಕು ನೋಡಿರಿ ಫ್ರೆಂಡ್ಸ. 3ರಿಂದ 4 ನಿಮಿಷ ಎಣ್ಣೆಯಲ್ಲಿ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಿಕೊಂಡು, ಹಾಗೆ ಅದಕ್ಕೆ ನೋಡಿರಿ ಮೊದಲು ಸೇರಿಸ್ತಾ ಇರೋದು ಪಾವ್ ಭಾಜಿ ಮಸಾಲ. ಹಾಗೆ ನೋಡಿಕೊಂಡು 1-2 ಸ್ಪೂನ್ ಆಗುವಷ್ಟು ಕೆಂಪು ಖಾರ ಅಂದರೆ ಅಚ್ಚ ಖಾರದ ಪುಡಿ, ಹಾಗೆ 1 ಸ್ಪೂನ್ ಆಗುವಷ್ಟು ಕಾಂದಾ ಮಸಾಲ ಹಾಕ್ಕೊಂಡಿದ್ರು ಫ್ರೆಂಡ್ಸ್. ಬೇಕಿದ್ದರೆ ನೀವು ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡಿದ್ರು ಕೂಡ ನಡೆಯುತ್ತೆ. ಮೇನ್ ಬೇಕಾಗಿರೋದೇ ಪಾವ್ ಭಾಜಿ ಮಸಾಲ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ನೋಡಿಕೊಂಡು ಉಪ್ಪನ್ನ ಸೇರಿಸ್ಕೋಬೇಕು ನೋಡಿರಿ. ಈಗ ಮಸಾಲೆ ಹಾಕಿದ ಕೂಡಲೇ ಗ್ರೇವಿ ಯಾವ ರೀತಿ ಕಾಣಿಸ್ಲಾತಂತ ಚೇಂಜ್ ಆಗಿದೆ ನೋಡಿರಿ, ಯಾವ ರೀತಿ ಕಾಣ್ಲಕತ್ತ ಅಂಥೇಳಿ. ಎಲ್ಲ ಮಸಾಲೆನ ಆ್ಯಡ್ ಮಾಡ್ಕೊಂಡ ನಂತರ ಒಂದು 2ರಿಂದ 3 ನಿಮಿಷ ಕ್ಲೋಸ್ ಮಾಡಿ ಇಟ್ಕೊಂಡಾಯ್ತು ಫ್ರೆಂಡ್ಸ್. ಈಗೆಲ್ಲ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೇವಲ್ರಿ ಬಟಾಟ ಹಾಗೆ ಕ್ಯಾಪ್ಸಿಕಮ್ಮು ಫ್ಲವರ್ನ, ಈಗ ಅದಕ್ಕೆ ಆ್ಯಡ್ ಮಾಡ್ಕೋಬೇಕು ನೋಡಿರಿ. ಇದನ್ನು ಕೂಡ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಹಾಕಬೇಕು. ಎಲ್ಲ ಮಸಾಲೆನ ಕೂಡ ತೊಗೋಬೇಕ್ರಿ ಅದು ಬಟಾಟಿದು ಮತ್ತು ಕ್ಯಾಪ್ಸಿಕಮ್ಮು ಫ್ಲವರ್ದು ಎಲ್ಲದ್ರೊಳಗೆ ಪೂರ್ಣ ಮಸಾಲೆ ಮಿಕ್ಸ್ ಆಗೋ ತನಕ ಈ ರೀತಿ ನಾವು ಮಿಕ್ಸ್ ಮಾಡ್ಕೋಬೇಕು ನೋಡಿರಿ ಫ್ರೆಂಡ್ಸ್. ಯಾವ ರೀತಿ ಕಾಣಿಸ್ತಾ ಇದೆ ಅಂತ ನೋಡಿರಿ, ತುಂಬಾ ಸಾಫ್ಟ್ ಆಗ್ಬೇಕು ರೀ, ತರಿ ತರಿ ಆಗಿರಬಾರ್ದು ಈ ಪಾವ್ ಭಾಜಿಗೆ. ಮೊದಲೇ ಹೇಳಿದಾಗೆ ನಿಮ್ಗೆ ಬೇಕಿದ್ದರೆ ಕ್ಯಾರೆಟು ಹಾಗೆ ಬೀಟ್ರೂಟ್ ಕೂಡ ಆ್ಯಡ್ ಮಾಡ್ಕೋಬೋದು. ಆದರೆ ನಾವು ಬರೀ ಬಟಾಟೆಯಿಂದ ಮಾಡ್ತಾ ಇರೋದು, ಬಟಾಟೆ ಕ್ಯಾಪ್ಸಿಕಮ್ಮು ಫ್ಲವರ್ ಅಷ್ಟೇ ಯೂಸ್ ಮಾಡಿದ್ದು. ಲಾಸ್ಟಲ್ಲಿ ಒಂದು ಪೀಸ್ ಆಗುವಷ್ಟು ಬಟರ್ನ ಸೇರಿಸ್ಬೇಕು. ಬೇಕಿದ್ದರೆ ಬಟರ್ ಇರಲಿಲ್ಲ ಅಂದರೂ ಕೂಡ ಸ್ಕಿಪ್ ಮಾಡಿದ್ರೆ ನಡೀತೆ. ನಮ್ಮ ಕಡೆ ಇತ್ತಂಥೇಳಿ ಬಟರ್ನ ಹಾಕಿ ಲಾಸ್ಟಲ್ಲಿ ಕೊತ್ತಂಬರಿ ಹಾಕಿದ್ರೆ ಪಾವ್ ಭಾಜಿ ರೆಡಿ ಆಗುತ್ತೆ ರೀ. ಈಗ ನೋಡಿರಿ, ಪಾವನ ಸ್ವಲ್ಪ ತವಾದೊಳ ಹಂಚನ್ನ ಬಿಸಿ ಮಾಡಿಕೊಂಡು ಅದಕ್ಕೆ ಒಂದು ಸ್ವಲ್ಪ ಬೆಣ್ಣೆ ಹಾಗೆ ಕೊತ್ತಂಬರಿನ ಹಾಕ್ಕೊಂಡು ಈ ರೀತಿ ಪಾವನ ಬಿಸಿ ಮಾಡ್ಕೋಬೇಕ್ರಿ. ಅಂದ್ರೆ ಟೇಸ್ಟ್ ಅನಿಸ್ತಾವ್ರಿ. ಹಸಿ ಅಷ್ಟೇ ಪಾವು ಕೂಡ ತಿನ್ಬೋದು, ಆದರೆ ಈ ರೀತಿ ಬಿಸಿ ಮಾಡ್ಕೊಂಡು ತಿಂದರೆ ಇನ್ನೂ ಟೇಸ್ಟ್ ಆಗ್ತಾವೆ ಬಟರ್ನಿಂದ.
ಇವತ್ತಿನ ಪಾವ್ ಬಾಜಿ ರೆಸಿಪಿ ಯಾವ ರೀತಿ ಅನ್ನಿಸ್ತಂತ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಇದು ನಮ್ಮ ಮೈದ್ನ ಮಾಡಿರೋ ಪಾವ್ ಬಾಜಿ ತುಂಬಾ ಸ್ಪೆಷಲ್, ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಹಾಗೆ ಇವತ್ತಿನ ಲಾಗು ಸಂಜೆಯಿಂದ ಸ್ಟಾರ್ಟ್ ಮಾಡಿದರೆ ಫ್ರೆಂಡ್ಸ, ಇಲ್ಲಿಗೆ ಎಂಡ್ ಮಾಡ್ಕೋತೀನಿ. ಮತ್ತೆ ನೆಕ್ಸ್ಟ್ ಕಂಟಿನ್ಯೂ ಮಾಡೋಕ್ಕೆ ಕೂಡ ಆಗಂಗಿಲ್ಲ. ಹಾಗೆ ನಿಮ್ಮ ಟೈಮ್ನ ಬಿಡು ಮಾಡಿಕೊಂಡು ಕೊನೆವರೆಗೆ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು. ಇದೇ ರೀತಿ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ಮುಂದಿನ ಲಾಗಲ್ಲಿ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ, ಹೊಸ ರೀತಿ ವಿಡಿಯೋದೊಂದಿಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ಧನ್ಯವಾದಗಳು.